ಮುಂದಿನ ದಿನಗಳಲ್ಲಿ ಅಂದರೆ ಮೈತ್ರಿ ನಿರ್ಧಾರ ಆಗತ್ತೆ ಅಥವಾ ಒಂದು end of the day prime minister ಅವ್ರು ಆಯ್ಕೆ ಆಗಬೇಕು ಅನ್ನುವಂಥ ದೃಷ್ಟಿಲಿ ಇಲ್ಲಿಂದ ಬೆಂಬಲ ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಜೆ ಡಿ ಎಸ್ಗೆ ಹೋದರೆ ನೀವು ಸಪೋರ್ಟ್ ಮಾಡ್ತೀರಾ? ಆ ಒಂದು ಕ್ಷೇತ್ರಕ್ಕೆ ಜೆ ಡಿ ಎಸ್ ತೆಕ್ಕೆಗೆ ಹೋಯಿತು, Sumalatha ಅವರು ಜೆ ಡಿ ಎಸ್ ಪರವಾಗಿ ನಿಲ್ತಾರ?
ಅಲ್ಲ, ಜೆ ಡಿ ಎಸ್ ಪರವಾಗಿ ಅಥವಾ ವಿರೋಧವಾಗಿ ನಾನೇನು ನಿಂತ್ಕೊಳ್ಬೇಕಾಗಿಲ್ಲ. ಒಂದು ಮೈತ್ರಿ ಅಂತ ಆದಮೇಲೆ ಅವ್ರಿಗೆ ಪಕ್ಷನೇ ಇದೆ, ಲೀಡರ್ಸ್ ಇದೆ, ಯಾರ್ಯಾರು ಅವ್ರ ಪರವಾಗಿ ನಿಂತ್ಕೋಬೇಕೋ ಅವರಿಬ್ಬರು ಡಿಸೈಡ್ ಮಾಡ್ಕೋತಾರೆ. ಪ್ಲಸ್ ಮಂಡ್ಯ ನನ್ನ ವಿಷಯ ಏನಂದರೆ ಮಂಡ್ಯ ಸೀಟ್ನ ಬಿ ಜೆ ಪಿ ಉಳಿಸ್ಕೋಬೇಕು. That is my wish.
ಇದ್ರ ಜೊತೆಗೆ ನಿಮ್ಮನ್ನು ರಾ ಮುಂದಿನ ದಿನಗಳಲ್ಲಿ ಅಂದರೆ ಮೈತ್ರಿ ನಿರ್ಧಾರ ಆಗತ್ತೆ ಅಥವಾ ಒಂದು end of the day prime minister ಅವ್ರು ಆಯ್ಕೆ ಆಗಬೇಕು ಅನ್ನುವಂಥ ದೃಷ್ಟಿಲಿ ಇಲ್ಲಿಂದ ಬೆಂಬಲ ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಜೆ ಡಿ ಎಸ್ಗೆ ಹೋದರೆ ನೀವು ಸಪೋರ್ಟ್ ಮಾಡ್ತೀರಾ? ಆ ಒಂದು ಕ್ಷೇತ್ರಕ್ಕೆ ಜೆ ಡಿ ಎಸ್ ತೆಕ್ಕೆಗೆ ಹೋಯಿತು, Sumalatha ಅವರು ಜೆ ಡಿ ಎಸ್ ಪರವಾಗಿ ನಿಲ್ತಾರ?
ಅಲ್ಲ, ಜೆ ಡಿ ಎಸ್ ಪರವಾಗಿ ಅಥವಾ ವಿರೋಧವಾಗಿ ನಾನೇನು ನಿಂತ್ಕೊಳ್ಬೇಕಾಗಿಲ್ಲ. ಒಂದು ಮೈತ್ರಿ ಅಂತ ಆದಮೇಲೆ ಅವ್ರಿಗೆ ಪಕ್ಷನೇ ಇದೆ, ಲೀಡರ್ಸ್ ಇದೆ, ಯಾರ್ಯಾರು ಅವ್ರ ಪರವಾಗಿ ನಿಂತ್ಕೋಬೇಕೋ ಅವರಿಬ್ಬರು ಡಿಸೈಡ್ ಮಾಡ್ಕೋತಾರೆ. ಪ್ಲಸ್ ಮಂಡ್ಯ ನನ್ನ ವಿಷಯ ಏನಂದರೆ ಮಂಡ್ಯ ಸೀಟ್ನ ಬಿ ಜೆ ಪಿ ಉಳಿಸ್ಕೋಬೇಕು. That is my wish.
ಇದ್ರ ಜೊತೆಗೆ ನಿಮ್ಮನ್ನು ರಾ ಮುಂದಿನ ದಿನಗಳಲ್ಲಿ ಅಂದರೆ ಮೈತ್ರಿ ನಿರ್ಧಾರ ಆಗತ್ತೆ ಅಥವಾ ಒಂದು end of the day prime minister ಅವ್ರು ಆಯ್ಕೆ ಆಗಬೇಕು ಅನ್ನುವಂಥ ದೃಷ್ಟಿಲಿ ಇಲ್ಲಿಂದ ಬೆಂಬಲ ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಜೆ ಡಿ ಎಸ್ಗೆ ಹೋದರೆ ನೀವು ಸಪೋರ್ಟ್ ಮಾಡ್ತೀರಾ? ಆ ಒಂದು ಕ್ಷೇತ್ರಕ್ಕೆ ಜೆ ಡಿ ಎಸ್ ತೆಕ್ಕೆಗೆ ಹೋಯಿತು, Sumalatha ಅವರು ಜೆ ಡಿ ಎಸ್ ಪರವಾಗಿ ನಿಲ್ತಾರ?
ಅಲ್ಲ, ಜೆ ಡಿ ಎಸ್ ಪರವಾಗಿ ಅಥವಾ ವಿರೋಧವಾಗಿ ನಾನೇನು ನಿಂತ್ಕೊಳ್ಬೇಕಾಗಿಲ್ಲ. ಒಂದು ಮೈತ್ರಿ ಅಂತ ಆದಮೇಲೆ ಅವ್ರಿಗೆ ಪಕ್ಷನೇ ಇದೆ, ಲೀಡರ್ಸ್ ಇದೆ, ಯಾರ್ಯಾರು ಅವ್ರ ಪರವಾಗಿ ನಿಂತ್ಕೋಬೇಕೋ ಅವರಿಬ್ಬರು ಡಿಸೈಡ್ ಮಾಡ್ಕೋತಾರೆ. ಪ್ಲಸ್ ಮಂಡ್ಯ ನನ್ನ ವಿಷಯ ಏನಂದರೆ ಮಂಡ್ಯ ಸೀಟ್ನ ಬಿ ಜೆ ಪಿ ಉಳಿಸ್ಕೋಬೇಕು. That is my wish.
ಇದ್ರ ಜೊತೆಗೆ ನಿಮ್ಮನ್ನು ರಾಜ.